ಈಗ ನಮ್ದು ಎಷ್ಟು ಡೆಡಿಕೇಶನ್ ಅಂದರೆ ನಾವು ಆ ಕಾಲದವ್ರಲ್ವಾ ಒಂಥರ ಓಲ್ಡ್ ಸ್ಕೂಲು ಟೀಚರು ಸ್ಕೂಲಿಗೆ ಬರ ಬನ್ನಿ ಅಂತ ಹೇಳೋದು ಹೇಳ್ತಾರೆ ಅಷ್ಟೇ ಟೀಚರ್ ಮುಂತ ಬಂದು ಬಂದು ಟೀಚರ್ಗಿಂತ ಮೊದಲು ಬಂದು ಕೂತ್ಕೊಳ್ಳೋರು ನಾವೇ ಆ ಥರ ಬಾಬಿಯವರು ನಮ್ದು ಈ ಸಿನಿಮಾ ಪ್ರಮೋಷನ್ಗೋಸ್ಕರ ಏಯ್ ಫಸ್ಟ್ ಎಲ್ಲರಿಗೂ ನಮಸ್ಕಾರ ಬಾಬಿಯವರು ಒಂದು ಗ್ರೂಪ್ ಮಾಡಿದ್ದಾರೆ ಅಂದರೆ ಈ ಪ್ರಮೋಷನ್ಸ್ಗೆಲ್ಲ ಯಾರ್ಯಾರು ಬರಬೇಕು ಎಷ್ಟೊತ್ತಿಗೆ ಬರಬೇಕು ಇದೆಲ್ಲ ಒಬ್ಬರು ಮಿಸ್ ಔಟ್ ಆಗಬಾರ್ದಲ್ಲ ಅದಕ್ಕೊಂದು ಗ್ರೂಪ್ ಮಾಡಿಬಿಡ್ತಾರೆ ಆ ಗ್ರೂಪ್ನಲ್ಲಿ ಏನಂದ್ರು ಇವತ್ತು ಎಲ್ರೂ ಒಂಥರ ಮದುವೆಗೆ ಹೋಗೋ ಥರ ನೀವು ಶೃಂಗಾರ ಮಾಡ್ಕೊಂಡು ಬರಬೇಕು ಮದ್ವೆ ಮನೆಗೆ ಬಂದಿರೋರ ಥರ ನೀವು ಶೃಂಗಾರ ಮಾಡ್ಕೊಂಡು ಬರಬೇಕು ಅಂತ ನಾವು ತುಂಬ ಡೆಡಿಕೇಟೆಡ್ ಆಗಿ ಇಬ್ಬರು ಮಾತಾಡ್ಕೊಳೋದು ಯಾವ ಕಂಜಿ ಬರೋನ ಸೀರೆ ಉಟ್ಕೊಳ್ಳೋಣ ನೀನು ಯಾವ ಕಾಲ ಸೀರೆ ನಾವು ಗ್ರೂಪಲ್ಲಿ ಮಾತಾಡ್ಕೊಂಡ್ರೆ ಈ ಸಣ್ಣ ಸಣ್ಣ ಹುಡುಗರು ಮಾತಾಡ್ಕೊಳ್ಳೋದು ಈ ಮಲ್ಗೆ ಹೂ ಮುಡ್ಕೋತಾ ಇದೆಯಾ ಬಡವೆ ಹಾಕೋತಾ ಈ ತರ ಎಲ್ಲ ಮಾತಾಡ್ಕೊಂಡು ನಾವಿಬ್ರು ಬಂದ್ವಿ ಆದರೆ ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು ನಾವು ಮದ್ವೆ ಬಂದಿರೋರು ಮದ್ವೆ ಗಂಡು ಹೆಣ್ಣು ಸ್ವಲ್ಪ ಎದ್ದು ನಿಂತ್ಕೊಳ್ಳಿ ಸ್ವಲ್ಪ ಎದ್ದು ನಿಂತ್ಕೊಳ್ಳಿ ಇವ್ರು ಇಷ್ಟು ಸಿಂಪಲ್ ಆಗಿ ಬಂದು ನಾವು ಮದ್ವೆಗೆ ಬಂದಿರೋರ ತರ ಇಲ್ಲ ಜಾತ್ರೆಗೆ ಬಂದಿರೋರ ತರ ಇದೀರಿ ನೀವು ಈ ತರ ನಮ್ಮನ್ನ ನಮ್ಮ ಓಲ್ಡ್ ಸ್ಟೂಡೆಂಟ್ಸ್ ಅಂತ ನಿಮಗೆ ಗೊತ್ತಿದ್ದು ನಮ್ಮ ಡೆಡಿಕೇಶನ್ ನಿಮಗೆ ಗೊತ್ತಿದ್ದು ಹಿಂಗೆ ಮಾಡಬಾರ್ದು ಓಡಿ ಹೋಗಿ ಮದುವೆ ಆಗೋ ತರ ಇದ್ದಾರೆ ಅರೇಂಜ್ ಮ್ಯಾರೇಜ್ ತರ ಕಾಣ್ತಾ ಇಲ್ಲ ಅವರು ಅಷ್ಟು ಸಿಂಪಲ್ ಆಗಿ ಬಂದವರು ಈ ತರ ನಮಗೂ ಹೇಳಿದ್ರೆ ನಾವು ಯಾವ್ದ್ರಲ್ಲಿ ಇದ್ದೋ ನಾವು ಹಂಗೆ ಓಡಿ ಬರ್ತಾ ಇದ್ವಿ ಅಯ್ಯೋ ಎಷ್ಟು ಅಲಂಕಾರ ಮಾಡ್ಕೊಂಡಿದ್ವಿ ಅಂದ್ರೆ ಯಾರೋ ಬ್ರೈಡಲ್ ಮೇಕಪ್ ನೋಡೋ ಒಬ್ಬನ ಕರ್ಸಿಲ್ಲ ಅಷ್ಟೇ ನಾವು ಇನ್ನೆಲ್ಲಾ ಮಾಡ್ಕೊಂಡ್ ಬಂದಿದ್ದೀವಿ ನಾವು ಅಷ್ಟು ಅಲಂಕಾರ ಮಾಡ್ಕೊಂಡು ಬಂದ್ವಿ ಬಾವಿಯವರೇ ಅಷ್ಟು ಡೆಡಿಕೇಟೆಡ್ ಕಲಾವಿದರು ನಾವಿಬ್ಬರೂ ಈ ಸಿನಿಮಾದಲ್ಲಿ ನನಗೆ ಮಾಧ್ಯಮದವರು ಬಹುಶಃ ನಾವು ತಿಂಗಳಿಗೆ ಒಂದು ನಾಲ್ಕು ಸರಿಕ್ಕಿಂತ ಜಾಸ್ತಿ ಸಿಗ್ತಾ ಇದ್ದೀವ ಡೈಲಿ ಸಿಗ್ತಾ ಇದ್ದೀವ ಅದಕ್ಕಿಂತಲೂ ಒಂದು ಅದೃಷ್ಟ ಏನಿದೆ ಒಬ್ಬ ಕಲಾವಿದೆಗೆ ನಾನು ರೆಡಿ ಆಗ್ತಾ ಇರ್ಬೇಕಾದ್ರೆ ಇವತ್ತು ಮನೆಯಿಂದ ಆಚೆ ಬರ್ತಾ ನಾನು ರೂಮಲ್ಲಿ ನೋಡ್ತಾ ಇದ್ದೆ ಈ ವರ್ಷ ನನಗೆ ಕಡಿಮೆ ಒಂದು ಮೂರು ಶೀಲ್ಡ್ ಇದೆ ನನ್ನ ಮನೇಲಿ ಅಂದರೆ ಅದು ಒಂದು ಕಾಟೆ ಇರೋದು ಒಂದು ಫಿಫ್ಟಿ ಡೇಸು ಹಂಡ್ರೆಡ್ ಡೇಸ್ದು ಒಂದು ಶೀಲ್ಡು ಅದಾದಮೇಲೆ ಪ್ರಣಯ ಪ್ರಣಯಸಕ್ಕೆ ಐವತ್ತು ದಿನ ಪೂರೈಸಿದ್ದು ಅದಾದಮೇಲೆ ಮಾದೇವ ಇಪ್ಪತ್ತೈದು ದಿನ ಪೂರೈಸಿದ್ದು ಇತ್ತೀಚಿಗೆ ಯಕ್ಕ ಸಿನಿಮಾನು ಕೂಡ ಇನ್ನೇನು ನಿನ್ನೆನೋ ಇವತ್ತು ಇಪ್ಪತ್ತೈದು ದಿನ ಪೂರೈಸಿತು ಈ ರೀತಿ ಕನ್ನಡ ಸಿನಿಮಾಗಳು ಇಷ್ಟು ಚೆನ್ನಾಗಿ ಜನ ಪ್ರೀತಿಸ್ತಾ ಇದ್ದಾರಲ್ಲ ಅದನ್ನು ನೋಡೋಕೆ ತುಂಬ ಆಗುತ್ತೆ ಅಂಥ ಸಿನಿಮಾಗಳಲ್ಲಿ ನನಗೆ ಅವಕಾಶ ಸಿಕ್ಕಿದೆಯಲ್ಲ ಅಂತ ನನಗೆ ತುಂಬಾ ಖುಷಿ ಆಗುತ್ತೆ ಬಹುಶಃ ಆ ಸಾಲಿಗೆ ಸೇರುವಂಥ ಮತ್ತೊಂದು ಸಿನಿಮಾ ಅಂದರೆ ಅದು ಜಸ್ಟ್ ಮ್ಯಾರಿಡ್ ಅಂತ ನಾನು ಹೇಳ್ತೀನಿ ಯಾಕೆಂದರೆ ತುಂಬ ಕಲಾವಿದರು ಇದ್ದಾರೆ ಅನ್ನೋ ಕಾರಣಕ್ಕೆ ಮಾತ್ರ ಅಲ್ಲ ತುಂಬ ವಿಶೇಷವಾಗಿ ನೋಡುವಂಥ ದೃಷ್ಟಿಕೋನ ಈ ಸಿನಿಮಾಗಿದೆ ಅಂತ ನನಗನ್ಸುತ್ತೆ ಅದು ಬಿಕಾಸ್ ಆಫ್ ಅವರು ಆ ಎಲ್ಲ ನಿರ್ದೇಶಕರು ಪುರುಷ ಪ್ರಧಾನ ಸಮಾಜದಲ್ಲಿ ಇದುವರೆಗೂ ನಾವು ನೋಡಿರೋದೆಲ್ಲ ಜಸ್ಟ್ ಒಬ್ಬ ಪುರುಷರು ಒಂದು ಕಥೆಯನ್ನು ಹೇಗೆ ನೋಡ್ತಾರೆ ಅಥವಾ ಒಂದು ಸಂಸಾರನ ಹೇಗೆ ನೋಡ್ತಾರೆ ಅಥವಾ ಒಬ್ಬ ಗಂಡ ಹೆಂಡ್ತೀನಿ ಹೇಗೆ ನೋಡ್ತಾರೆ ಒಂದು ಕುಟುಂಬದಲ್ಲಿರುವಂಥ ಎಲ್ಲ ಸಂಬಂಧಗಳನ್ನು ಹೇಗೆ ಒಬ್ಬ ಪುರುಷ ನೋಡ್ತಾನೆ ಅನ್ನೋದನ್ನು ಮಾತ್ರ ನಮಗೆ ಗೊತ್ತಿದೆ ಆದರೆ ಒಬ್ಬ ಮಹಿಳೆ ಅದನ್ನ ಯಾವ ದೃಷ್ಟಿಕೋನದಲ್ಲಿ ನೋಡಿಕೊಳ್ಳಲು ಅನ್ನುವಂಥ ಸೂಕ್ಷ್ಮತೆ ಬಹುಶಃ ಈ ಜಸ್ಟ್ ಮ್ಯಾರೀಡಲ್ಲಿ ಸಿನಿಮಾದಲ್ಲಿ ಸಿಗುತ್ತೆ ಅಂತ ಅನಿಸುತ್ತೆ ಆ ಸೂಕ್ಷ್ಮತೆಯನ್ನು ತುಂಬ ಚೆನ್ನಾಗಿ ಹೇಳಿದರೆ ಆಮೇಲೆ ಅವ್ರಿಗಿರುವಂಥ ಡೆಡಿಕೇಶನ್ ಇದೆಯಲ್ಲ ಐ ವಾಸ್ ರಿಯಲಿ ಸರ್ಪ್ರೈಸ್ಡ್ ಐ ವಾಸ್ ರಿಯಲಿ ಸರ್ಪ್ರೈಸ್ಡ್ ಫಸ್ಟ್ ಟೈಮು ಒಬ್ಬ ಮಹಿಳಾ ನಿರ್ದೇಶಕಿ ಅಂದಾಗ ಎಲ್ಲರಿಗೂ ಒಂದು ಅನುಮಾನ ಮಾಡ್ತಾರ ಹೇಗೆ ಮಾಡ್ತಾರೆ ಅಂತ ಬಟ್ ನನಗೆ ಅವರು ಕತೆ ಹೇಳಿ ಆ ಕಥೆಯ ಹೇಳುವಾಗ ಅವ್ರಿಗಿರುವಂಥ ಕಾನ್ಫಿಡೆನ್ಸ್ನ ನೋಡಿದ ಮೇಲೆ ನನಗನ್ನಿಸಿದ್ದು ಅವರ ನಿರೀಕ್ಷೆ ಮಟ್ಟಕ್ಕೆ ನಾನು ಆ್ಯಕ್ಟ್ ಮಾಡ್ತೀನ ಅಂತ ನನಗೆ ಅನ್ನಿಸ್ತಾ ಇತ್ತು ಅಷ್ಟು ಒಳ್ಳೆಯ ನಿರೀಕ್ಷೆ ಅಷ್ಟು ಒಳ್ಳೆಯ ಕಾನ್ಫಿಡೆನ್ಸ್ ಇತ್ತು ನೀವು ನಂಬಲ್ಲ ಒಂದು ಸೀನಲ್ಲಿ ತುಂಬ ಒಂದು ದೊಡ್ಡ ಕ್ಲೈಮ್ಯಾಕ್ಸ್ ಸೀನಲ್ಲಿ ಆ ಸೀನನ್ನು ನನಗೆ ನರೇಟ್ ಮಾಡಬೇಕಾಗಿತ್ತು ಮಾರೇ ದಿನ ನಾವು ಶೂಟ್ಗೆ ಹೋಗಬೇಕಾಗಿತ್ತು ಹಿಂದಿನ ದಿನ ನಾನು ಡೈರೆಕ್ಟರ್ ಜೊತೆ ಮಾತಾಡೇ ಮಾತಾಡ್ತೀನಿ ಯಾಕಂದರೆ ಅದು ತುಂಬ ದೊಡ್ಡ ಸೀನ್ಗಳಿರುವಾಗ ಅವರು ಕನಸಿಗೆ ಅದು ನಿಲ್ಕಬೇಕು ಅನ್ನೋ ಕಾರಣಕ್ಕೋಸ್ಕರ ಅವ್ರ ಜೊತೆ ಚರ್ಚೆ ಮಾಡ್ತೀನಿ ಒಂದೇ ಮಾತು ಹೇಳಿದ್ರು ನಾನು ನಿಮಗೆ ಸೀನನ್ನು ಓದಲ್ಲ ನಿಮ್ಗೊಂದು ವಾಯ್ಸ್ ನೋಟ್ ಕಳಿಸ್ತೀನಿ ನೋಡಿ ಅಂತ ಅಂದರು ನೀವು ಸಿನಿಮಾ ರಿಲೀಸ್ ಆದ್ಮೇಲೆ ಆ ಕ್ಯಾರೆಕ್ಟರ್ ಏನು ಮಾತಾಡಿರುತ್ತೆ ವಿತ್ ರೀರಿಕಾರ್ಡಿಂಗ್ ಆ ಡೈಲಾಗ್ನ ಲೆಂತು ಆ ಮಾಡ್ಯುಲೇಷನ್ ಹೇಗಿರುತ್ತೆ ಅದನ್ನು ವಿತ್ ರೀರೆಕಾರ್ಡಿಂಗ್ ಡೈಲಾಗ್ ಅವರೇ ಹೇಳ್ತಾ ನನಗೊಂದು ವಾಯ್ಸ್ ನೋಟ್ ಕಳಿಸಿದ್ರು ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡ್ಬೇಕಾದ್ರೆ ನನಗೆ ಹೆಚ್ಚು ಡೈಲಾಗ್ ಇರಲಿಲ್ಲ ಕೆಲವು ಸೀನಲ್ಲಿ ಅವರು ಅದನ್ನು ಅವರ ಡೈಲಾಗ್ನ ಪ್ಲೇ ಮಾಡ್ತಾ ಇದ್ರು ಸ್ಪೀಕರಲ್ಲಿ ಅವರು ಆವಾಗಲೇ ಹೇಳ್ದಾಗೆ ಸಂಗೀತನ ಹೇಗೆ ಪ್ಲೇ ಮಾಡ್ತಾ ನನಗೆ ಆಡಿಯೋ ಅವರ ಡೈಲಾಗ್ ಬರ್ತಾಯಿತ್ತು ಅದರ ಜೊತೆಗೆ ರೀ ಬರ್ತಾ ಬರ್ತಾಯಿತ್ತು ಅಂದರೆ ಆ ಮೂಡ್ ಎಷ್ಟು ಚೆನ್ನಾಗಿ ಸೆಟ್ ಆಗ್ತಾಯಿತ್ತು ಅಂದರೆ ನಮಗೆ ನನಗೆ ನಾವು ಮಾಡಿರೋ ಕೆಲಸ ಏನಾದ್ರು ತುಂಬ ಚೆನ್ನಾಗಿದೆ ಅಂತ ನಿಮ್ಗೆ ಈ ಸಿನಿಮಾದಲ್ಲಿ ಅನಿಸಿದ್ರೆ ಅದು ತೊಂಬತ್ತು ಭಾಗ ಕ್ರೆಡಿಟ್ ಅವರಿಗೆ ಹೋಗಬೇಕು ಅಷ್ಟು ಚೆನ್ನಾಗಿ ನೀವು ಅದನ್ನು ಹ್ಯಾಂಡಲ್ ಮಾಡಿದ್ರಿ ಅಂತ ಹೇಳಬಲ್ಲೆ ನನ್ನ ಗೆಡ್ಡಪ್ಪಿಂದ ಹಿಡಿದು ನಾವು ತುಂಬ ಚರ್ಚೆ ಮಾಡಿದ್ದೀವಿ ಅವರು ಇದು ಹೀಗೆ ಇರಬೇಕು ನೀವು ಡ್ರೆಸ್ನ ಹೀಗೆ ಮಾಡಬೇಕು ಅಂತ ಅವರು ಕೊಡೋ ಇನ್ಪುಟ್ಗಳಲ್ಲಿ ನಾನು ಜಾಸ್ತಿ ಹೋಮ್ ವರ್ಕ್ ಮಾಡಿ ನಾನೇ ಅದು ನಿಂತು ಅದನ್ನೆಲ್ಲ ಎಲ್ಲ ರೆಡಿ ಮಾಡಿಸ್ಕೊಂಡು ಯಾಕೆಂದರೆ ನೀವು ಅಷ್ಟು ಬಡ್ತಿ ಕೊಟ್ಟಿದ್ದೀರ ನನಗೆ ಆ ಬಿಳಿ ಕೂದಲೆಲ್ಲ ನೋಡಿ ಅದನ್ನೆಲ್ಲ ಆ ಡೆಡಿಕೇಶನ್ ಬಹುಶಃ ಅವ್ರಿಗೆ ಅದ್ರ ಮೇಲೆ ಇರುವಂತಹ ಶ್ರದ್ಧೆಯಿಂದ ಬಂದಿದ್ದು ಅಂತ ಹೇಳ್ತೀನಿ ಒಳ್ಳೆಯ ತಾರಾಗಣ ಈ ಸಿನಿಮಾದಲ್ಲಿ ನನ್ನ ಬೆಸ್ಟ್ ಕೋ ಆಕ್ಟರ್ ಇದುವರೆಗೂ ನನ್ನ ಸಿನಿಮಾ ಇಂಡಸ್ಟ್ರೀಲಿ ತುಂಬ ಜನ ಒಳ್ಳೊಳ್ಳೆ ಕಲಾವಿದರ ಜೊತೆ ಕೆಲಸ ಮಾಡಿದ್ದೀನಿ ಆದರೆ ಬೆಸ್ಟ್ ಕೋ ಆ್ಯಕ್ಟರ್ ಅಂದರೆ ಅದು ದೇವರಾಜ್ ಸರ್ ಅಂತ ಹೇಳ್ತೀನಿ ಅವ್ರ ಜೊತೆ ಕೆಲಸ ಮಾಡಿದ್ದು ತುಂಬಾ ಖುಷಿ ಇತ್ತು ನನಗೆ ಬಾಬಿಯವ್ರಿಗೆ ಹೇಳಿದೆ ಬಹಳ ವರ್ಷ ಆಗಿತ್ತು ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡಿ ಅವ್ರ ಜೊತೆ ಮತ್ತೆ ಮಾಡ್ತಾ ಇದ್ದೀನಿ ಖುಷಿ ಇದೆ ಅಂತ ಹೇಳಿ ನಾನು ಈ ಸಿನಿಮಾ ಒಳಗಡೆ ಬಂದೆ ಅದಾದಮೇಲೆ ಸೆಟ್ಟಲ್ಲಿ ನೋಡಿದಾಗ ಈಗಿನ ಕಾಲದ ಯಂಗ್ಸ್ಟರ್ಸ್ ಹುಡುಗರು ಇದ್ದಾರಲ್ಲ ಆ ನಿಜಕ್ಕೂ ನಾನು ಯಾವಾಗಲೂ ತುಂಬಾ ಸೂಕ್ಷ್ಮವಾಗಿ ನೋಡ್ತಾ ಇರ್ತೀನಿ ನಾವಂತ ಓಲ್ಡ್ ಸ್ಕೂಲ್ ಅನ್ಸ್ಕೊಳ್ತೀವಿ ಈ ಹುಡುಗರು ತುಂಬಾ ಸೂಕ್ಷ್ಮವಾಗಿ ಏನೇನೋ ಮಾಡ್ತಾ ಇರ್ತಾರೆ ಅದನ್ನೆಲ್ಲ ನೋಡ್ತಾ ಇದ್ರೆ ನಾನು ಕಲಿಯಕ್ಕೆ ಸಾಕಷ್ಟು ಇರುತ್ತೆ ಅಂತ ಅನ್ಕೊಳ್ತಾರ ನನಗೆ ತುಂಬ ಪ್ರೀತಿಯಿಂದ ಪ್ರತಿ ಒಂದು ಫ್ರೇಮ್ ನನ್ನ ಜೊತೆಲಿರುವಾಗ ನಾನು ನೋಡ್ತೀನಿ ಅಂತಂದ್ರೆ ದಟ್ ಇಸ್ ಅಂಕಿತ ತುಂಬ ಮುದ್ದಾಗಿ ಆಕ್ಟ್ ಮಾಡ್ತಾಳೆ ಬಹುಶಃ ಕನ್ನಡಕ್ಕೆ ಏನು ಹೇಳ್ತೀರಿ ಈ ಥರದ್ದು ಒಬ್ಬ ಕಲಾವಿದರ ಅವಶ್ಯಕತೆ ಇದೆ ಅಂತ ಹೇಳ್ತೀನಿ ಆ ಒಂದು ಫಿಲ್ಮ್ ದ ಬ್ಲ್ಯಾಂಗ್ಸ್ ಅಥವಾ ಆ ಒಂದು ಗ್ಯಾಪ್ನ ತುಲು ತುಂಬುವಂತಹ ಒಬ್ಬ ಕಲಾವಿದೆ ಅಂಕಿತ ನಿಜವಾಗ್ಲೂ ಆಗ್ತಾಳೆ ಅಂತ ನನಗೆ ಅನ್ಸುತ್ತೆ ಕನ್ನಡದಲ್ಲಿ ಭಗವಂತ ನಿನಗೆ ಒಳ್ಳೊಳ್ಳೆ ಪಾತ್ರಗಳು ಸಿಗಲಿ ಅಂತ ನಾನು ಹೇಳ್ತೀನಿ ನಿನ್ನ ನಡತೆ ಆಗಿರ್ಬೋದು ನಿನಗಿರುವಂಥ ಗೌರವ ಆಗಿರ್ಬೋದು ನಿನಗಿರುವಂಥ ಶ್ರದ್ಧೆ ಆಗಿರ್ಬೋದು ಬಹುಶಃ ಒಳ್ಳೆ ಪಾತ್ರಗಳು ಸಿಕ್ಕರೆ ನೀನು ಕನ್ನಡದಲ್ಲಿ ಯಾವತ್ತೂ ಮರೆಯೋಕ್ಕಾಗದೇ ಇರುವಂಥ ಒಬ್ಬ ನಾಯಕಿ ಆಗ್ತೀ ಆ ಒಂದು ಅವಕಾಶ ತಿನಗೆ ಚಿತ್ರರಂಗ ಮಾಡ್ಕೊಡ್ಲಿ ಅಂತ ಕೇಳ್ಕೊಳ್ತೀನಿ ಪುಟ್ಟ ಆಲ್ ದ ಬೆಸ್ಟ್ ಅಂಡ್ ಅಗೈನ್ ಶೈನ್ ಅವರು ಆ ಸರಳತೆ ಆಮೇಲೆ ಹೊಸದೇನು ಕಲಿಬೇಕು ಅಂತ ಅಷ್ಟು ಲೀಲವಾಗಿ ಆಕ್ಟ್ ಮಾಡೋದಿದೆಯಲ್ಲ ನಾವೆಲ್ಲ ಮೈ ಮೇಲೆ ದೇವ್ರ್ ಬಂದಂಗೆ ಆಡ್ತಾ ಇರ್ತೀವಿ ಆ ಒಂದ್ ಸೀನ್ ಕೊಟ್ಬಿಟ್ರೆ ಅಯ್ಯೋ ಅದೇ ಮೂಡಲ್ಲೇ ಇರ್ತೀವಿ ನಾವು ಅದು ಆ ಮೂಡಿಂದ ಆಚೆ ಹೋಗೋಕ್ಕಾಗಲ್ಲ ನಾನ್ ಸಿಕ್ಕಾಬ್ರೆ ತಲೆ ಕೆಡಿಸ್ಕೊಳ್ತಾ ಇರ್ತೀನಿ ಒಂದ್ ಶಾರ್ಟ್ ಅಲ್ಲಿ ಅದು ಚೆನ್ನಾಗಿತ್ತ ಇದು ಚೆನ್ನಾಗಿಲ್ವಾ ಹೋಗ್ ಓಡೋಗೋದು ಮಾನಿಟ್ರಲ್ಲಿ ಮೇಡಮ್ ಒನ್ ಮೋರ್ ಅನ್ನೋದು ಆ ಹುಡುಗ ಎಷ್ಟು ಸಲೀಸಾಗಿ ಮಾಡ್ತಾ ಇದ್ರು ಅಂದ್ರೆ ಅದು ಡೈಲಾಗ್ ಹೇಳಿ ಮುಗಿಸಿದ್ರೆ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ ಅಷ್ಟು ಈಸಿಯಾಗಿ ಆ್ಯಕ್ಟ್ ಮಾಡ್ತಾಯಿದ್ರು ನಾನು ಶೈನ್ ಶೆಟ್ಟಿಯವರೇ ಈ ಸಿನಿಮಾದ ಮೇಲೆ ದೊಡ್ಡ ಹೀರೋ ಆಗಿ ಶೈನ್ ಆಗಿ ನೀವು ಅಂತ ಹೇಳ್ತೀನಿ ಇಟ್ಸ್ ಅ ಬ್ಯೂಟಿಫುಲ್ ಸ್ಟಾರ್ ಕ್ಯಾಸ್ಟ್ ಆಮೇಲೆ ಅಜಿನೀಶ ನಾನು ನಿಮಗೆ ಥ್ಯಾಂಕ್ಸ್ ಹೇಳಲೇಬೇಕು ಈ ಪಾತ್ರದಲ್ಲಿ ನನಗೆ ಅವಕಾಶ ಕೊಟ್ಟಿದ್ದಕ್ಕಲ್ಲ ಒಬ್ಬ ಮಹಿಳಾ ನಿರ್ದೇಶಕರಿಗೆ ಅವಕಾಶ ಕೊಟ್ಟಿದ್ದಕ್ಕೆ ಥ್ಯಾಂಕ್ಸ್ ಹೇಳಬೇಕು ಯಾವಾಗಲೂ ಹೇಳ್ತಾ ಇರ್ತೀನಿ ಸರ್ ನಾನು ಹೆಣ್ಮಕ್ಳು ಅನ್ನೋ ಕಾರಣಕ್ಕೆ ಹೆಣ್ಮಕ್ಳ ಮೇಲೆ ಅನುಕಂಪ ಬೇಡ ಅವಕಾಶ ಬೇಕು ಅಂತ ಅನುಕಂಪಕ್ಕಿಂತ ಹೆಚ್ಚಾಗಿ ನೀವು ಅವಕಾಶ ಮಾಡಿಕೊಟ್ಟಿದ್ದೀರಿ ಆ ಬಾಬಿಯವ್ರಿಗೆ ಅವ್ರ ಮೇಲೆ ನಂಬಿಕೆ ಇಟ್ಟಿದ್ರಿ ಬಹುಶಃ ನಿಮ್ಮ ನಂಬಿಕೆಗೂ ಮೀರಿ ಅವರು ಒಳ್ಳೆ ಕೆಲಸ ಈ ಸಿನಿಮಾದಲ್ಲಿ ಮಾಡಿದ್ದಾರೆ ಅಂತ ನನಗೆ ಅನಿಸುತ್ತೆ ನಾವೆಲ್ಲರೂ ನಿಜವಾಗ್ಲೂ ಕಾಯ್ತಾ ಇದ್ದೀವಿ ಸರ್ ಈ ಸಿನಿಮಾದ ನೋಡೋದಕ್ಕೆ ತುಂಬ ವಿಚಾರಗಳನ್ನ ತೊಗೊಂಡು ಬಂದಿದ್ದಾರೆ ವೆರಿ ಸರ್ಪ್ರೈಸಿಂಗ್ ಸ್ಟಾರ್ ಕ್ಯಾಸ್ಟ್ ಇದರಲ್ಲಿ ನನ್ಗೆಳಿತೀಯಂತೂ ಸಿಕ್ಕಾಬಡೆ ಮುದ್ದಾಗಿ ಕಾಣ್ತಾಳೆ ಅವ್ಳು ಎಷ್ಟು ಮುದ್ದಾಗಿ ಮಾತಾಡ್ತಾಳೋ ಅಷ್ಟೇ ಮುದ್ದಾಗಿ ಕಾಣ ಆಮೇಲೆ ಖುಷಿ ಆಗುತ್ತೆ ಜೊತೆ ಅಂಡ್ ಡ್ಯಾನ್ಸ್ ಮಾಸ್ಟರ್ ನಾನು ಹೇಳ್ತಾ ಇದ್ದೆ ಈ ವಯಸ್ಸಾದೋಳ ಕೇಳಿ ಡ್ಯಾನ್ಸ್ ಮಾಡಿಸ್ಬೇಕ ಇದ್ರಲ್ಲಿ ವಯಸ್ಸಾದೋಳು ಕ್ಯಾರೆಕ್ಟರ್ ನನ್ಗೆ ನಾನು ಡ್ಯಾನ್ಸ್ ಮಾಡಲ್ಲ ಅಂತ ಬಾಬಿಯವರು ಮತ್ತೆ ನಮ್ಮ ಕೊರಿಯೋಗ್ರಾಫರ್ ಮೇಡಮ್ ಬಿಡ್ಲೇ ಇಲ್ಲ ಇಲ್ಲ ನೀವು ಇದನ್ನ ಸ್ಟೆಪ್ ನೀವು ಡ್ಯಾನ್ಸ್ ಮಾಡ್ಬಿಟ್ಟು ಹೋಗಿ ಚೆನ್ನಾಗಿಲ್ಲ ಅಂದ್ರೆ ಬೇಕಾದ್ರೆ ನಾವು ಎಡಿಟ್ ಮಾಡ್ಬಿಡ್ತೀವಿ ನೀವ್ ಮಾತ್ರ ಡ್ಯಾನ್ಸ್ ಮಾಡ್ಬಿಟ್ಟು ಹೋಗಿ ಅಂತ ಬಹುಶಃ ಅಲ್ಲ ನೋಡಪ್ಪ ಅಂತ ಸೊ ಸೊ ಅದನ್ನೇ ವೈರಲ್ ಮಾಡ್ತಾ ಇದಾರೆ ನನ್ಗೆ ಅದೇ ಅಯ್ಯೋ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತ ನಾವ್ ಒಂದ್ ಕಡೆ ಕಂಟುತವ್ರಾ ನೋಡಮ್ಮ ನಾವ್ ಡ್ರೆಸ್ ಮಾಡ್ಕೊಂಬಂದಿರೋದಕ್ಕೂ ಅದಕ್ಕೂ ಜಾತ್ರೆ ಯಾರ ಅವ್ರಗ ಅವ್ರ ಕನ್ನಡಕ ನಿಲ್ಲಿಸ್ತೀನಿ ಇಲ್ಲೊಂದು ಕನ್ನಡಕ ಇದೆ ಟು ಕನ್ನಕ ಇದೆ ಅದಾಕ್ ನಿಲ್ಲಿಸ್ತೀನಿ ನಿಮ್ಮ ಇಪ್ಪತ್ತೆರಡನೇ ತಾರೀಕು ಈ ಸಿನಿಮಾ ಬಿಡುಗಡೆ ಆಗ್ತಾ ಇದೆ ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀವಿ ಪ್ರೀತಿಯಿಂದ ಆದ್ರೆ ಇತ್ತೀಚಿನ ದಿನಗಳಲ್ಲಿ ಕನ್ನಡ ಸಿನಿಮಾಗಳಲ್ಲಿ ಒಳ್ಳೆ ಕಂಟೆಂಟ್ ಇರುವ ಸಿನಿಮಾಗಳಿಗೆ ಪ್ರೇಕ್ಷಕರು ಕೈ ಯಾವತ್ತೂ ಕೊಟ್ಟಿಲ್ಲ ಆ ಜನ ಕೈ ಹಿಡಿದಿದ್ದಾರೆ ಈ ಸಿನಿಮಾಗೂ ಕೂಡ ಜನ ಅಥವಾ ಕನ್ನಡಿಗರು ಪ್ರೋತ್ಸಾಹಿಸ್ತಾರೆ ಅನ್ನುವಂಥ ನಂಬಿಕೆಯಿಂದ ಈ ಒಂದು ಸಿನಿಮಾವನ್ನು ಇಪ್ಪತ್ತೆರಡನೇ ತಾರೀಕು ನೀವೆಲ್ಲರೂ ನೋಡಿದ್ಮೇಲೆ ಒಳ್ಳೊಳ್ಳೆ ರಿವ್ಯೂಸ್ಗಳನ್ನ ಕೊಡಿ ಈ ಸಿನಿಮಾವನ್ನ ಹಾರೈಸಿ ಅಂತ ಕೇಳ್ಕೊಳ್ತೀನಿ ಆ್ಯಂಡ್ ಥ್ಯಾಂಕ್ಸ್ ಫಾರ್ ದಿಸ್ ಅಪರ್ಚುನಿಟಿ ಥ್ಯಾಂಕ್ ಯು